ಓ ನಮಸ್ಕಾರ ಕನ್ನಡಿಗರೇ, ಇವಾಗ ನಾನು ಹುಬ್ಬಳ್ಳಿಯ ಶ್ರೀ ಸಿದ್ದಾರೂಢ ಸ್ವಾಮೀಜಿ ರೈಲ್ವೆ ಸ್ಟೇಷನ್ ಬಳಿ ಇದ್ದೇನೆ. ಹುಬ್ಬಳ್ಳಿಯಿಂದ ನಾನು ಇವಾಗ ದೆಹಲಿಗೆ ಹೊಂಟಿದ್ದೇನೆ. ಇಲ್ಲಿ ಮೋಸ ಆಗಿದೆ ಏನಂದ್ರೆ, ಕನ್ನಡ ಮಾತಾಡಿ.
ಕನ್ನಡ ಜಾಸ್ತಿ ಎಲ್ಲ ಸ್ವಲ್ಪ.
ಜಮ್ಮು ಟಿಕೆಟ್ ಹಲವು ರಾಜ್ಯಗಳನ್ನು ದಾಟುವ ಪ್ರಯಾಣ ಅಂತ ಹೇಳ್ಬಹುದು. ಈ ರೀತಿಲಿದೆ. ಹುಬ್ಬಳ್ಳಿಯಲ್ಲಿ ಬಂದ ತಕ್ಷಣ ಈ ಬೋಗಿಗಳಿಂದ ಈ ರೀತಿಯ ದೃಶ್ಯ ಕಾಣಲು ಸಿಗುತ್ತದೆ. ಫ್ರೆಂಡ್ಸ್, ಫೈನಲ್ ಇವಾಗ ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣ ಬಳಿ ಇದ್ದೇನೆ, ಇಲ್ಲಿ ನೋಡಬಹುದು. ಸೊ ಇಲ್ಲಿಂದ ನಾನು ದೆಹಲಿಗೆ ಪ್ರವಾಸಿಸುತ್ತಿದ್ದೇನೆ. ನೋಡ್ಬೇಕು ಇವಾಗ ಜರ್ನಿ ಹೇಗಾಗುತ್ತೆ ಅಂತ ನಮ್ದು. So first time long journey ಮಾಡ್ತಾ ಇದ್ದೇನೆ. ಇಲ್ಲಿನ ಎಕ್ಸ್ಪೀರಿಯನ್ಸ್ ಮತ್ತೆ ಅನುಭವವನ್ನು ತಿಳ್ಕೋಬೇಕು. ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಏನಿದೆ ತುಂಬಾ ಉದ್ದ ಇದೆ. ವಿಶ್ವದಲ್ಲಿ ಅತಿ ಉದ್ದದ ರೈಲ್ವೆ ಪ್ಲಾಟ್ಫಾರ್ಮ್ ನ ಹೊಂದಿರುವಂತಹ ನಮ್ಮ ಹುಬ್ಬಳ್ಳಿಯ ರೈಲ್ವೆ ಸ್ಟೇಷನ್ ಬಳಿ ನಾನಿದ್ದೇನೆ ಇವಾಗ. ನಾನು ಪುಣೆಯ ರೈಲ್ವೆ ಸ್ಟೇಷನ್ ಬಳಿ ಇದ್ದೇನೆ. ಇಲ್ಲಿ ಊಟ ಸಿಗೋದಿಲ್ಲ, ಮತ್ತೆ ನಾಷ್ಟ ಸಿಗೋದಿಲ್ಲ, ಎಲ್ಲ ಸ್ಟೇಷನ್ ಇರ್ತದಲ್ಲ ಅಲ್ಲೇ ತಗೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ. ಸಮೋಸ ಮತ್ತೆ ಚಾಯ್ ತಗೊಳ್ಳಿ ಬಂದಿದ್ದೇನೆ. ನಿಜಾಮುದ್ದೀನ್ ಬಳಿ ಸಮೋಸ ಮತ್ತೆ ಚಾಯ್ ತಗೊಂಡಿದ್ದೇನೆ, ನೋಡ್ಬೋದು. ಇವಾಗ ನಾನು ದೆಹಲಿಯಲ್ಲಿದ್ದೇನೆ. ಚಳಿ ಎಷ್ಟು ಅಬ್ಬರದಲ್ಲಿದೆ ಅಂದ್ರೆ, ಇಲ್ಲಿ ನೋಡಿ ನಮ್ಮ ಫ್ರೆಂಡ್ಸ್ ಟ್ರೈನ್ ಅಲ್ಲಿ ಸಿಕ್ಕಿದ್ದರು, ಬಹಳ ಬೇಗ ಹೊಂಟೆ ಅಂದ್ರೆ. ಫೈನಲಿ ಫ್ರೆಂಡ್ಸ್, ನಾನು ಇವಾಗ ನ್ಯೂ ಡೆಲ್ಲಿ ಹತ್ರ ಇದ್ದೇನೆ. ಇನ್ನು ಬಹಳ ಜನ ಹೇಳ್ತಾರೆ ಇದು ಪೊಲ್ಯೂಟೆಡ್ ಏರಿಯಾ ಅಂತ. ಅಂದ್ರೆ ಹಂಗೇನಿಲ್ಲ, ಚಲೋ ಏರಿಯಾ ಉಂಟು. ಚಳಿಗಾಲದಲ್ಲಿ ಬಹಳ ಚಳಿ ಇರ್ತದೆ, ಅದಷ್ಟೇ ಪ್ರಾಬ್ಲಮ್ ಇರ್ತದೆ, ಮತ್ತೇನಿಲ್ಲ. ಹರಿಯಾಣದಲ್ಲಿರುವ ಈ ಐತಿಹಾಸಿಕ ನಗರವಾದಂತಹ ಪಾನಿಪತ್ದಲ್ಲಿ ಇದ್ದೇನೆ. ರೈಲ್ವೆ ಸ್ಟೇಷನ್ ದೃಶ್ಯ ಈ ರೀತಿಯಲ್ಲಿದೆ. ಅಲ್ಲಿ ಮೊದಲನೇ ಪಾನಿಪತ್ ಕದನವು ಮತ್ತೆ ಎರಡನೇ ಪಾನಿಪತ್ ಕದನ ಮತ್ತೆ ಮೂರನೇ ಪಾನಿಪತ್ ಕದನವು ಇಲ್ಲಿ ನಡೆಯಿತು. ಫೈನಲಿ ಫ್ರೆಂಡ್ಸ್, ನಾನು ಇವಾಗ ಅಂಬಾಲಾ ಕ್ಯಾಂಟ್ ರೈಲ್ವೆ ಸ್ಟೇಷನ್ ಬಳಿ ಇದ್ದೇನೆ. ಇಲ್ಲಿ ಬಹಳಷ್ಟು ರೈಲ್ವೆ ಸ್ಟೇಷನ್ ಗಳನ್ನ ನೋಡಿದ್ದೇನೆ. ಅದರಲ್ಲಿ ಬೆಸ್ಟ್ ಅಂದ್ರೆ ಬೆಸ್ಟ್ ರೈಲ್ವೆ ಸ್ಟೇಷನ್ ಮತ್ತೆ ಅತಿ ಉದ್ದದ ರೈಲ್ವೆ ಸ್ಟೇಷನ್ ಅಂದ್ರೆ ನಮ್ಮ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ನೋಡಿ. ಅದರಿಂದ ಮಸ್ತ್ ಮಸ್ತ್ ರೈಲ್ವೆ ಸ್ಟೇಷನ್ ಎಲ್ಲೂ ನೋಡಿಲ್ಲ. ಅಂಬಾಲಾ ಛಾವಣಿ ರೈಲ್ವೆ ಸ್ಟೇಷನ್ ಬಳಿ ನಾನಿದ್ದೇನೆ. ಸೊ ಫ್ರೆಂಡ್ಸ್, ಇಲ್ಲಿ ಬಂದ ಮೇಲೆ ಈ ತರ ರಿಕ್ಷಾ ಇದೆ, ಈ ತರ ರಿಕ್ಷಾ ಮಾಡ್ಕೊಂಡು ಹೋಗ್ತಾ ಇದ್ದೇನೆ ರೂಮ್ಗೋಸ್ಕರ. ಅಂಬಾಲಾ ಕ್ಯಾಂಟ್ ನ ಗಾಂಧಿ ಮಾರ್ಕೆಟ್ ಹತ್ರ ಇದ್ದೇನೆ, ನೋಡ್ಬೋದು. ಬಟ್ಟೆನೆ ಬಟ್ಟೆ ಬಟ್ಟೆ ಅಂಗಡಿಗಳಿವೆ ಈ ತರ. ಇಲ್ಲಿ ಬಂದ್ಮೇಲೆ ಏನ್ ಅನ್ಸ್ತದೆ ಅಂದ್ರೆ ಬೆಂಗಳೂರಿನ ಶಿವಾಜಿ ಮಾರ್ಕೆಟ್ ಹತ್ರ ಬಂದಂಗ ಅನ್ಸ್ತಾ ಉಂಟು. ಬಂದ್ಬಿಟ್ಟು ಗಾಂಧಿ ಮಾರ್ಕೆಟ್ ಅಂತ ಅದು ದಲೈ ಲಾಮಾ ಅವರ ಫೋಟೋ ಕೂಡ ಹಾಕಿದ್ದಾರೆ. ಫ್ರೀ ಟಿಬೆಟ್ ಆಫೀಸ್ ಕೂಡ ಇದೆ, ಇಲ್ಲಿ ನೋಡ್ಬೋದು. ಇಲ್ಲಿ ನೋಡ್ಬೋದು ಎಲ್ಲಾ ಟಿಬೆಟಿಯನ್ಸ್ ತಮ್ಮ ಬಟ್ಟೆಗಳನ್ನು ಮಾರಾಟ ಮಾಡ್ತಾ ಇದಾರೆ. ಇಲ್ಲ ಓ ನಮಸ್ಕಾರ ಕನ್ನಡಿಗರೇ. ಪದೇ ಪದೇ ಗೋವಾ ಹೋಗ್ತಾ ಇದ್ದೆ. ಟಿ ಶರ್ಟ್ ಮತ್ತೆ ಒಂದು ಹಾಫ್ ಪ್ಯಾಂಟ್ ತಗೊಂಡು ಹೋಗ್ತಿದ್ದೆ. ಇಲ್ಲಿ ತಗೊಂಡ್ ಬಂದೆ ನಾನು ಡೆಲ್ಲಿ ಮುಂದ್ಗಡೆ. ಆದ್ರೆ ಇಲ್ಲಿ ಬೆಳಿಗ್ಗೆನೂ ಚಳಿ, ಸಂಜೆಗೂ ಚಳಿನೇ. ಸೊ ಅದಕ್ಕೋಸ್ಕರ ಏನ್ ಮಾಡಿದೆ, ಇಂಥದ್ದು ಸ್ವೆಟರ್ ಒಂದು ತಗೊಂಡೆ. ಇದನ್ನ ನೋಡ್ರಿ, ಇಂಥ ಸ್ವೆಟರ್ ಒಂದು ತಗೊಂಡೆ, ಕೆಲವೊಂದು ಜಾಕೆಟ್ ತಗೊಂಡೆ. ಬರ್ತಾ ಇದ್ದೀರ ಅಂದ್ಮೇಲೆ ಗೋವಾ ಹೋಗ್ತಿರಲ್ಲ ಡ್ರೆಸ್ ಅಲ್ಲಿ, ಮತ್ತೆ ಈ ಸೈಡ್ ಬರ್ಲಿಕ್ಕೆ ಹೋಗ್ಬೇಡ್ರಿ. ಹೆಂಗ್ ಬರ್ರಿ ಅಂದ್ರೆ ಪ್ಯಾಕ್ ಆಗಿ ಬರ್ರಿ. ಟ್ರೈನ್ ಅಲ್ಲಿ ಬರುವಾಗ ಇದೆಲ್ಲ ತಗೊಳ್ಬೇಕು, ಒಂದ್ಸಲ ನೋಡ್ಲಿಕ್ಕೂ ಚಲೋ ಅಂತ ಉಂಟು. ಜಮ್ಮು ಕಾಶ್ಮೀರದಿಂದ ಬಂದಂಗೆ ಜಮ್ಮು ಕಾಶ್ಮೀರಕ್ಕೆ ಹೋಗ್ತೇನೆ. ಮತ್ತೆ ಟ್ರೈನ್ ಇಂದ ಬರುವಾಗ ಏನಂದ್ರು ಜನ ಎಲ್ಲ, ಅಣ್ಣ ಕುರುಕ್ಷೇತ್ರ ಹೋಗಿ ವಿಡಿಯೋ ಮಾಡೋಣ, ಮಹಾಭಾರತದ ಇತಿಹಾಸ. ಹರಿಯಾಣದಿಂದ ಎಲ್ಲಾ ಕನ್ನಡಿಗರಿಗೆ ಶುಭ ಮುಂಜಾನೆ ಶುಭಾಶಯಗಳು. ಆ ಚಳಿ ಉಂಟಿಲ್ಲಿ, ಸ್ವಲ್ಪ ಬಿಸಿಲು ಬಿದ್ದದೆ ಇಲ್ಲಿ ನೋಡಿ. ಇದೆಲ್ಲ ನೋಡ್ತಾ ಇದ್ರಲ್ಲ, ಇದೆಲ್ಲ ಒಂದು ಆರ್ಮಿ ಇಲಾಖೆ ಅಂತ. Mercury army pre primary school ಹತ್ರ ಬಂದಿದ್ದಾನೆ. ಮೇನ್ ರೋಡ್ ಹತ್ರ ಇದ್ದೇನೆ ಇವಾಗ, ಹರಿಯಾಣ ಅಂಬಾಲಾ ಕ್ಯಾಂಟ್ ನ. ಇಲ್ಲಿ ನೋಡಿ ಎಂತ ಗಾಡಿ ರೆಡಿ ಮಾಡಿದಾನಂತ. ಬೈಕ್ ಇಂಜನ್ ಎಲ್ಲ ಹಾಕಿದ್ದಾರೆ, ಮುಂದ್ಗಡೆ ಸೈಕಲ್, ಹಿಂದ್ಗಡೆ ರಿಕ್ಷಾ. ಸರ್ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಅಂಬಾಲದ ಕಂಟೋನ್ಮೆಂಟ್ ಬೋರ್ಡ್ ಹತ್ರ ಇದ್ದೇನೆ ಇವಾಗ. ಒಳ ಹೋಗ್ತೇನೆ, ನೋಡಿ ತೋರಿಸ್ತೇನೆ. ಇದೇ ರೀತಿ ಚಳಿ ಏನಾದ್ರೆ ನಮ್ಮೂರಲ್ಲಿ ಇದ್ರೆ ಹೆಂಗಸರೆಲ್ಲ ಇದ್ದಾರಲ್ಲ, ಹೊರಗೆ ಬರೋದಿಲ್ಲ ಆಗಿದ್ರು. ಎಲ್ಲ ಜನರು ಈ ತರ ಇರ್ತಾರೆ ನೋಡಿ, ಸ್ವೆಟರ್ ಎಲ್ಲ ಹಾಕೊಂಡು. ಹರಿಯಾಣದಲ್ಲಿ ರಾತ್ರಿ ವೇಳೆ ಚಳಿ ಯಾವ ರೀತಿಯಲ್ಲಿ ಇರ್ತದೆ ಅಂದ್ರೆ ಬಹಳ ಅಬ್ಬರದ ಚಳಿ ಅಂತ ಇರ್ತದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕ್ಯಾಪ್ ಹಾಕೊಂಡು ಮೇಲಿಂದ ಮತ್ತೆ ಈ ತರ ಹಾಕೊಂಡಿದ್ದೇನೆ. ಸೊ ಚಳಿನ ಕಂಟ್ರೋಲ್ ಮಾಡ್ಲಿಕ್ಕೆ ಮತ್ತೆ ಇದು ಹಾಕೊಂಡು ಮತ್ತೆ ಎರಡು ಮತ್ತೆ ಚಾದರಿಂದ ಚಾದರ್ ಮೇಲಿಂದ ಹಾಕೋತೇನೆ ಮಲಗುವಾಗ. ಈ ರೀತಿ ಎಲ್ಲ ಚಳಿ ಇದೆ ಇಲ್ಲಿ. ಬೆಳಗ್ಗೆ ಬ್ರೇಕ್ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ಇರ್ತದೆ ಹರಿಯಾಣದ ಊಟ, ಬ್ರೇಕ್ಫಾಸ್ಟ್ ನಾಷ್ಟ ಈ ತರ ಇರ್ತದೆ. ಖಾಸ್ ಇರೋದಿಲ್ಲ, ಆದ್ರೂ ಒಟ್ಟು ತಿಂತಾರೆ ಜನ ಇಲ್ಲಿ. ಫೈನಲಿ ಫ್ರೆಂಡ್ಸ್, ಮೆಡಿಕಲ್ ಕೂಡ ಆಗ್ಬಿಡ್ತು. ಇಲ್ಲಿ ನೋಡಿ, ಬ್ಲಡ್ ಚೆಕಪ್ ಮಾಡಿದ್ವಿ. ಬ್ಲಡ್ ಏನ್ ಭಾಳ ತಗೊಂಡ್ರು ಬ್ಲಡ್, ಸ್ವಲ್ಪ ಹೆದರಿಕೆ ಆಗ್ತಿತ್ತು. ಫ್ರೆಂಡ್ಸ್, ಇವಾಗ ನಾನು ಚೋಲೆ ಭಟೂರಿ ತಿಂತಾ ಇದ್ದೇನೆ. ಎಲ್ಲ ಆರ್ಮಿ ವೆಹಿಕಲ್ ಎಲ್ಲ ಅಶೋಕ್ ಲೇಲ್ಯಾಂಡ್ ಕಂಪ್ನಿದ್ದು ಎಲ್ಲ ಇಲ್ಲಿಂದ ಹೋಗ್ತಾವೆ. ಈ ತರ ಎಷ್ಟೆಲ್ಲ ವೆಹಿಕಲ್ಸ್ ಇದಾವಂತ ಅಶೋಕ್ ಲೇಲ್ಯಾಂಡ್ ಅವ್ರದ್ದು. ಸೊ ಫ್ರೆಂಡ್ಸ್, ಇವಾಗ ಇಲ್ಲಿಂದ ಜಮ್ಮು ಕಾಶ್ಮೀರಕ್ಕೆ ಹೊಂಟಿದ್ದೇನೆ, ಜಮ್ಮು. ಸೊ ಬಸ್ ಈ ರೀತಿಯಲ್ಲಿದೆ. ಎ ಸಿ ಬುಕ್ ಬುಕ್ ಮಾಡಿಲ್ಲ, ಯಾಕಂದ್ರೆ ಇವಾಗಲೇ ಮೊದಲೇ ಭಾಳ ಕೋಲ್ಡ್ ಇದೆ, ಅದಕ್ಕೋಸ್ಕರ. ಇದು ನೋಡಿ ಜಮ್ಮು ಟಿಕೆಟ್, ಅಂಬಾಲದಿಂದ ಜಮ್ಮು ಟಿಕೆಟ್ ಐದ್ನೂರ ತೊಂಬತ್ತೆಂಟು ರೂಪಾಯಿ ಇದೆ. ಇವಾಗ ಪಂಜಾಬ್ನಲ್ಲಿ ಬಂದ್ಬಿಟ್ಟಿದೆ. ಎಲ್ಲ ತಿನ್ಲಿಕ್ಕೆ ಅರ್ಧ ಗಂಟೆ ನಿಂತ್ಕೋತದೆ. ಡೆಲ್ಲಿಯಿಂದ ಹರಿಯಾಣದ ಪಾರಾಗಿ ಪಂಜಾಬ್, ಪಂಜಾಬ್ನಿಂದ ಆಮೇಲೆ ಜಮ್ಮು ಹೋಗ್ತಾ ಇದ್ದೇನೆ ಇವಾಗ. ಸೊ ಇಲ್ಲಿ ನಿಂತ್ಕೊಂಡಿದ್ದೆ ಬಸ್. ಜಲಂಧರದಲ್ಲಿದ್ದೇನೆ. ಇಲ್ಲಿ ಊಟ ಆರ್ಡರ್ ಮಾಡಿದ್ದೇನೆ. ಕೇವಲ ನಲವತ್ತು ರೂಪಾಯಿ ಒಂದು ಊಟ ಇರ್ತದೆ. ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡಿ, ಫಾಸ್ಟ್ಫುಡ್ ಶಾಪಲ್ಲಿ ಬಂದಿದ್ದೇನೆ. ಇಲ್ಲಿ ಮೋಸ ಆಗಿದೆ. ಏನಂದ್ರೆ ಇಲ್ಲಿ ರೈಸ್ನ ಹೇಳಿದ್ದೆ, ಎಷ್ಟಂದ್ರೆ ಫೋರ್ಟಿ ರುಪೀಸ್ ರೈಸ್ ಅಂತ ಹೇಳಿದ್ದೆ. ಆದ್ರೆ ಇವರೆಲ್ಲ ನಂಗೆ ಏನ್ ಮಾಡಿದ್ರು ಅಂದ್ರೆ ಟೂ ಏಯ್ಟಿ ತಗೊಂಡ್ರು. ಟೂ ಏಯ್ಟಿ ಇವಾಗ ಟೂ ಏಯ್ಟಿ ಬಿಲ್ ಪೇ ಮಾಡ್ತಾ ಇದ್ದೇನೆ. ಸೊ ಟೂ ಏಯ್ಟಿ ಬಂದು ಪೇ ಮಾಡಬೇಕು, ಯಾಕಂದ್ರೆ ಫೋರ್ಟಿ ರುಪೀಸ್ ಹೇಳ್ಕೊಂಡು ಟೂ ಏಯ್ಟಿ ಕೂಡ ಮಾಡ್ತಾರೆ. ಈ ತರ ಮೋಸ ಕೂಡ ಮಾಡ್ತಾರೆ ಇಲ್ಲಿ ಜನ. ಸೊ ಹುಷಾರಿಂದ ಇರಬೇಕು ಇಲ್ಲಿ ಪಂಜಾಬ್ನಲ್ಲಿ, ಗೊತ್ತಾಯ್ತಾ? ಬಿಲ್ ಪೇ ಮಾಡಿದ್ದೇನೆ, two fifty rupees bill pay ಮಾಡಿದ್ದೇನೆ. ಇವರೆಲ್ಲ ಸ್ವಲ್ಪ ಭಾರಿ ಮೋಸ ಮಾಡಿದ್ರು. ಇರಲಿ, ಏನು ಮಾಡ್ಲಿಕ್ಕೆ ಬರೋದಿಲ್ಲ, ನೆಕ್ಸ್ಟ್ ಟೈಮ್ ನೋಡುವ. ಓಕೆ, ಇದೇ ನೋಡಿ ಅಂಗಡಿ. ಸೊ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಕನ್ನಡಿಗರೇ. ಇವಾಗ ಜಮ್ಮುನಲ್ಲಿದ್ದೇನೆ. ಇಲ್ಲಿ ನೋಡ್ಬೋದು, ಈ ಬಿಲ್ಡಿಂಗ್ನಿಂದ ಇವಾಗ ಕೆಳಗೆ ಇಳಿಬೇಕು. ಸೊ ಏನಂದರೆ ನಿಮಗೆ ಟಿ ವಿಯಲ್ಲಿ ತೋರಿಸ್ತಾರಲ್ಲ ಆ ಥರ ಐತಿ. ಏನು ಇಲ್ಲಿ ಮಾಹೋಲ್ ಅಂತಾರಲ್ಲ, ಅದೇನೂ ಇಲ್ಲ, ಎಲ್ಲ ಚೆನ್ನಾಗಿದೆ. ಈ ರೀತಿ ಚಾವಿ ಇರ್ತದೆ, ಈ ರೀತಿ ಗೇಟ್ ಎಲ್ಲ ತೆಗಿಬೇಕಾಗತ್ತೆ. ಇಲ್ಲಿ ನೋಡಿ. ಸೊ ಇಲ್ಲಿಂದ ನೋಡ್ಬೋದು ಜಮ್ಮು ಸಿಟಿ ಹೆಂಗೆ ಕಾಣುತ್ತೆ ಅಂತ. ಸೊ ಅಲ್ಲಿ ಸೂರ್ಯ ಇದ್ದಾನೆ, ಅಲ್ಲಿ ನೋಡಿ ಹೆಂಗೆ ಕಾಣುತ್ತೆ ಎಲ್ಲ. ಸೇಮ್ ಬೆಂಗಳೂರು ಮತ್ತು ಹುಬ್ಬಳ್ಳಿ ಹೆಂಗಿದೆ ಅದೇ ರೀತಿ ಇದೆ, ಏನು ಚೇಂಜಸ್ ಇಲ್ಲ. ಏನೋ ಕನ್ನಡ ಮಾತಾಡಿ, ಏನಂದ್ರೆ ಕನ್ನಡ.
ನಾ ಕನ್ನಡ ಮಾತು ಜಾಸ್ತಿ ಇಲ್ಲ, ಸ್ವಲ್ಪ ಅವನು.
ಒಂದು ಒಂದು ನಾಲ್ಕು ಮಾತು ಅಷ್ಟೇ.
ಹಾಂ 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 ಸ್ವಲ್ಪ ಮಾತಾಡ್ದೆ.
ಸ್ವಲ್ಪ ಮಾತಾಡಿ. ಹಾಂ, ಕಡೆಗೆ ನಿಮ್ಮ ಊರು ಆಂಧ್ರ.
ಹಾಂ,
ಏನು ಮಾತಾಡ್ದೋ ಏನಿಲ್ಲ, ಏನು ಗೊತ್ತಾಯ್ತಾ ಏನು ಸುನೋ ಹಾಂ ಏನು ಮತ್ಲಬ್ ಟೈಮ್ ಎಷ್ಟಾಯಿತು?
ಹಾಂ <laughs> ಹಾಂ ಹಾಂ
ಹಾಂ ಹಾಂ ಊಟ ಊಟ ಆಯ್ತಾ?
ಊಟ ಆಯಿತಾ?
ಹಾಂ ಏನು ಮಾಡ್ದು?
ಏನು
ಹಾಂ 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 ನಾನು ಆಂಧ್ರದ.
ಹೌದು. ನೀವು ಇರೋದು ಆಂಧ್ರದಲ್ಲಿ, ಆಂಧ್ರದಲ್ಲಲ್ಲ? ಆಂಧ್ರ ಮತ್ತು ಕರ್ನಾಟಕ ಹೆಂಗೆ ಅಂದ್ರೆ?
हाँ नहीं नहीं नहीं, मैं कहीं नहीं सीखा हूँ,
ಆಂಧ್ರ ಮತ್ತು
ಹಾಂ, ಹೆಂಗೆ?
मतलब जैसा भी सुनता हूँ तो मैं वही बोलता हूँ, वही समझ
ಹಾಂ ಹಾಂ ಹಾಂ, ऐसा ऐसा
ಐಸಾ नहीं है, सिमिलर है
रहा। दोनों सिमिलर सिमिलर
ಸಿಮಿಲರ್ ಸಿಮಿಲರ್ ಸಿಮಿಲರ್.
ना?
सिमिलर, वो ऑलमोस्ट सिमिलर था वहाँ।
हाँ, ರೇಟ್.
ಹಾಂ, Okay, bye bye sir,
Bye.
Bye.
ಇನ್ನೊಮ್ಮೆ ಸಿಗುವ.
ಹಾಂ,
ಓಕೆ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ನನಗೆ ಇವಾಗ ಆಂಧ್ರದಿಂದ ಒಬ್ಬ ಫ್ರೆಂಡ್ ಸಿಕ್ಕಿದ್ದಾರೆ.
ಹಾಂ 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 ಹಾಂ
ಅವರ ಹೆಸರು ಬಂದ್ಬಿಟ್ಟು ಏನ ರೆಡ್ಡಿ ಎಂತ ರೆಡ್ಡಿ ಹೆಸರು ಎಂತ ಫುಲ್
ಹಾಯ್, ನನ್ನ ಹೆಸರು ರೆಡ್ಡಿ, ಗೋಪಿ ರೆಡ್ಡಿನ.
ಫುಲ್ ಹೆಸರು ಗೋಪಿ ರೆಡ್ಡಿ ಅಂತ.
ಹಾಂ
ಇವಾಗ ಅವ್ರ ಮನೆ ಹೋಗ್ತಾ ಇದ್ದೇವೆ. ಅವರು ನಮ್ಮ ನಾವು ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡುವ, ಹಾಗೆ ಹೋಗಿ ಬರ್ತೇವೆ, ಯಾಕಂದ್ರೆ ಇವಾಗ ಟೈಮ್ ಹಾಳಾಗತ್ತೆ, ಅದಕ್ಕೋಸ್ಕರ.
ಹಾಂ.
ಸೊ ಇಲ್ಲಿ ವ್ಯೂಸ್ ಎಲ್ಲ ಈ ತರ ಇದೆ. ಸೊ ಫ್ರೆಂಡ್ಸ್, ಇವಾಗ ನಾನು ನೋಡ್ತಾ ಇದ್ದೀರಲ್ಲ, ಇದು ಇವಾಗ ನಾವು ವೃಂದಾವನ ರೈಲ್ವೆ ಸ್ಟೇಷನ್ ಬಳಿ ಇದ್ದೇನೆ. ಬೆಳಗಿನ ಜಾವದಲ್ಲಿ ಬಹಳ ಚಳಿ ಇರ್ತದೆ. ಇಷ್ಟೆಲ್ಲ ಲಾಂಗ್ ಬರ್ತಾ ಇದೀರ ಅಂದ್ಮೇಲೆ ಏನ್ ಮಾಡಿ ಅಂದ್ರೆ ಸ್ವಲ್ಪ ದಪ್ಪದ ದಪ್ಪದ ಚಾದರ್ ತರ್ರಿ, ಮತ್ತೆ ಸ್ವೆಟರ್ ಕೂಡ ತರ್ರಿ, ಮತ್ತೆ ಹ್ಯಾಂಡ್ ಗ್ಲೋಸ್ ಕೂಡ ತರ್ರಿ, ಮತ್ತೆ ಸ್ಕಾರ್ಫ್ ಕೂಡ ತರ್ರಿ ಕಿವಿಗೆಲ್ಲ ಹಾಕ್ಲಿಕ್ಕೆ ಸ್ವಲ್ಪ ಚಲೋ ಆಗತ್ತೆ.